ಇಂದಿನ ಪ್ರಮುಖ ಮಾಹಿತಿಯನ್ನ ಕೇಳೋದಕ್ಕಿಂತ ಮುಂಚೆ ಪ್ರಿಯ ವೀಕ್ಷಕರೇ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ ಪ್ರತಿ ಮಾಹಿತಿಯ ನೋಟಿಫಿಕೇಶನ್ಸ್ಗೆ ರೈಟ್ ಸೈಡ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಪ್ರಿಯ ವೀಕ್ಷಕರೇ, Punarvi Edu Sanskar ವತಿಯಿಂದ ಶರೀರಕ್ಕೆ ಬೇಕಾಗುವಂತಹ ಮುಖ್ಯವಾದಂತಹ ಅಂಶಗಳನ್ನು ನಿಮ್ಮ ಮುಂದೆ ಇಡ್ತಾ ಇದೆ. ಪ್ರತಿನಿತ್ಯ ನಾವು ಜೀವಿಸುವುದಕ್ಕೆ, ಓಡಾಡುವುದಕ್ಕೆ, ಶಕ್ತಿಯುತವಾಗಿರುವುದಕ್ಕೆ ಕೆಲವೊಂದು ಅಂಶಗಳು ನಮ್ಮ ದೇಹಕ್ಕೆ ಬೇಕೇ ಬೇಕು. ಆ ಪ್ರಮುಖವಾದಂತಹ ಅಂಶಗಳು ಯಾವ್ಯಾವುದು ಅನ್ನೋದನ್ನು ಈ ಒಂದು ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಪ್ರಿಯ ವೀಕ್ಷಕರೇ, ನೀವೇನಾದ್ರೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಇಂಥ ಪ್ರಮುಖವಾದ ಮಾಹಿತಿಯನ್ನು ಕೊಡ್ತಾ ಇರುವಂತಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ನಾವು ದಿನನಿತ್ಯ ಓಡಾಡಬೇಕು, ಒಳ್ಳೆ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ನಮ್ಮ ಶರೀರ ತುಂಬ ಶಕ್ತಿಯುತವಾಗಿದ್ದರೆ ಮಾತ್ರ ನಾವು ಎಂತಹ ಕೆಲಸಗಳನ್ನು ಮಾಡೋದಕ್ಕೆ ಸಿದ್ಧರಿರ್ತೇವೆ. ಇಷ್ಟೆಲ್ಲ ಮಾಡೋದಕ್ಕೆ ನಮ್ಮ ದೇಹಕ್ಕೆ ಪ್ರಮುಖವಾಗಿ ಬೇಕಾಗಿರುವಂಥದ್ದು ಕ್ಯಾಲ್ಸಿಯಂ ಅಂಶ. ಈ ಕ್ಯಾಲ್ಸಿಯಂ ಅಂಶದ ಉಪಯುಕ್ತತೆ ಏನು? ಹಾಗಾದರೆ ಈ ಕ್ಯಾಲ್ಸಿಯಂ ಅಂಶ ಯಾರಿಗೆ ಹೆಚ್ಚು ಬೇಕು? ಈ ಕ್ಯಾಲ್ಸಿಯಂ ಅಂಶ ಏನಾದರೂ ಇಲ್ಲ ಅಂತಂದರೆ ನಾವು ಯಾವ ರೀತಿಯಾದಂತಹ ಅನಾರೋಗ್ಯಕ್ಕೆ ತುತ್ತಾಗ್ತೀವಿ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಪ್ರಿಯ ವೀಕ್ಷಕರೇ, ಈ ಒಂದು ಪ್ರಮುಖವಾದ ಅಂಶವನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಹೌದು, ಶರೀರದ ಮೂಳೆಯು ಕ್ಯಾಲ್ಸಿಯಂ ಫಾಸ್ಫೇಟ್ ಎಂಬ ಸುಣ್ಣದ ಲವಣದಿಂದ ಆಗಿದೆ. ಮೂಳೆ ಗಟ್ಟಿಯಾಗಿ ಇರಬೇಕಾದ್ರೆ ಕ್ಯಾಲ್ಸಿಯಂ ಬೇಕೇ ಬೇಕು. ಹಾಗೆ ವೀಕ್ಷಕರೇ, ನೀವು ದಿನನಿತ್ಯ ಆಹಾರವನ್ನು ಅಗಿತಾ ಇರ್ತೀರ. ಆಹಾರವನ್ನು ಅಗಿತಾ ಇದ್ದಾಗಲೂ ಕೂಡ ನಮಗೆ ಹಲ್ಲುಗಳು ಗಟ್ಟಿ ಇದ್ದರೆ ಮಾತ್ರ ಎಂತಹ ಗಟ್ಟಿ ಪದಾರ್ಥವನ್ನು ಅಗಿದು ಜಿಗಿದು ತಿಂತೀರಾ. ಹಾಗಾದರೆ ಈ ಹಲ್ಲುಗಳು ಗಟ್ಟಿ ಇರಬೇಕು ಅಂತಂದ್ರೂ ಕೂಡ ಕ್ಯಾಲ್ಸಿಯಂ ಅಂಶ ಬೇಕೇ ಬೇಕು. ಶರೀರದ ಬೆಳವಣಿಗೆಗೆ ಪ್ರೋಟೀನ್ ಅಂಶವೂ ಕೂಡ ಅತ್ಯವಶ್ಯಕವಾಗಿದೆ ವೀಕ್ಷಕರೇ. ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ನಮ್ಮ ದೇಹದಲ್ಲಿ ಏನಾದ್ರೂ ಕೂಡ ಕ್ಯಾಲ್ಸಿಯಂ ಅಂಶ ಕಡಿಮೆ ಆಯಿತು ಅಂತಂದರೆ ಶರೀರದಲ್ಲಿ ಇರುವಂತಹ ಒಂದು ಹೃದಯದ ಭಾಗ ಏನಿದೆ ಅದು ಪಂಪ್ ಮಾಡ್ತಾ ನಮ್ಮ ದೇಹಕ್ಕೆಲ್ಲ ರಕ್ತವನ್ನು ಕಳಿಸ್ಕೊಡ್ತಾ ಇರುತ್ತೆ. ಕ್ಯಾಲ್ಸಿಯಂ ಅಂಶ ಏನಾದರೂ ಕಡಿಮೆ ಆಯಿತು ಅಂತಂದರೆ ಅನಾರೋಗ್ಯಕ್ಕೆ ತುತ್ತಾಗಬೇಕಾಗತ್ತೆ ವೀಕ್ಷಕರೇ. ಮಾಂಸಖಂಡಗಳ ಚಲನೆಯೂ ಕೂಡ ಸರಿಯಾಗಿ ಆಗೋದಿಲ್ಲ. ಅಂದರೆ ಜೋಮ್ ಇಟ್ಕೊಳ್ಳುವಂಥದ್ದು, ಕೂತ್ಕೊಂಡಾಗ ಮಂಡಿ ಇಟ್ಕೊಳ್ಳುವಂಥದ್ದು, ಎಕ್ಕತ್ತಿಟ್ಕೊಳ್ಳುವಂಥದ್ದು, ಭುಜ ಇಟ್ಕೊಳ್ಳುವಂಥದ್ದು, ಈ ರೀತಿಯಾದಂತಹ ಒಂದು ಕಾಯಿಲೆಗೆ ತುತ್ತಾಗ್ತೀರಾ. ಅದಕ್ಕೆ ಕ್ಯಾಲ್ಸಿಯಂ ಇರುವಂತಹ ಪದಾರ್ಥಗಳನ್ನು ಹೆಚ್ಚು ತಿನ್ನಬೇಕು. ಕ್ಯಾಲ್ಸಿಯಂ ಯಾವ ಯಾವ ಆಹಾರದಲ್ಲಿ ಸಿಗುತ್ತೆ ಅನ್ನೋದನ್ನು ಮುಂದೆ ಹೇಳ್ತಾ ಇರ್ತೀವಿ, ಕೇಳಿ ವೀಕ್ಷಕರೇ.
Calcium ಅಂಶ ಬೆಳೆಯುವ ಮಕ್ಕಳಿಗೂ ಕೂಡ ಹೆಚ್ಚಾಗಿ ಬೇಕು. ಮಕ್ಕಳ ಮೂಳೆಗಳ ಬೆಳವಣಿಗೆಗೆ ಇದು ಬೇಕೇ ಬೇಕು. ಹಾಗೆ ತುಂಬ ಪ್ರಮುಖವಾಗಿ ಬಸುರಿಯರಿಗೂ ಬಾಣಂತಿಯರಿಗೂ ಕೂಡ ಕ್ಯಾಲ್ಸಿಯಂ ಅಂಶ ಹೆಚ್ಚು ಬೇಕು. ಯಾಕಂದರೆ ತಮಗೂ ಬೆಳೆಯುವ ಮಕ್ಕಳಿಗೂ ಸುಣ್ಣದ ಅಂದರೆ ಕ್ಯಾಲ್ಸಿಯಂ ಅಂಶ ಅಂತ ಏನು ಹೇಳ್ತೀವಿ, ಅದು ಹೆಚ್ಚಾಗಿ ಬೇಕೇ ಬೇಕಾಗುತ್ತೆ. ಹಾಗಾದರೆ ಈ ಕ್ಯಾಲ್ಸಿಯಂ ಅಂಶ ಯಾವ ಒಂದು ಆಹಾರದಲ್ಲಿ ಅತಿ ಹೆಚ್ಚಾಗಿ ಸಿಗುತ್ತೆ ಅನ್ನೋದನ್ನು ನೋಡೋಣ. ಹೌದು ವೀಕ್ಷಕರೇ, ಈ ಕ್ಯಾಲ್ಸಿಯಂ ಅಂಶ ಹೆಚ್ಚಾಗಿ ಸಿಗುವಂಥದ್ದು ನಿಮ್ಮ ಮನೆಯಲ್ಲಿ ಕರೆಯುವಂತಹ ಹಸುವಿನ ಹಾಲು ಆಗಿರಬಹುದು, ಅಥವಾ ನೀವು ಹೊರಗಡೆಯಿಂದ ತರಿಸಿಕೊಳ್ಳುವಂತಹ ಹಾಲು ಕೂಡ ಆಗಿರ್ಬೋದು. ಈ ಹಾಲಿನಲ್ಲಿ ಅತಿ ಹೆಚ್ಚಾಗಿ ಕ್ಯಾಲ್ಸಿಯಂ ಅಂಶ ಇರುತ್ತೆ. ಎಳೆಯ ಪ್ರಾಣಿಗಳಿಗೆ ಸ್ವಾಭಾವಿಕವಾಗಿ ದೊರೆಯತಕ್ಕ ಆಹಾರ ಅಂತಂದರೆ ಈ ಹಾಲು ವೀಕ್ಷಕರೇ. ಸುಣ್ಣದ ಲವಣಾಂಶವು ಅಂದರೆ ಏನು ಕ್ಯಾಲ್ಸಿಯಂ ಅಂತ ಹೇಳ್ತೀವಿ, ಈ ಕ್ಯಾಲ್ಸಿಯಂ ಹೆಚ್ಚಾಗಿರುವ ಬೇರೆ ಆಹಾರ ವಸ್ತುಗಳು ಯಾವ್ಯಾವ್ದು ಗೊತ್ತಾ? ದಿನನಿತ್ಯ ನಾವು ತಿನ್ನುವಂಥ ಹಸಿರು ಸೊಪ್ಪಾಗಿರ್ಬೋದು, ದಂಟಿನ ಸೊಪ್ಪಾಗಿರ್ಬೋದು, ಸೊಪ್ಪಿನಲ್ಲೇ ಅತ್ಯಂತ ಹೆಚ್ಚು ಕ್ಯಾಲ್ಸಿಯಂ ಅಂಶ ಇರುತ್ತೆ. ಮತ್ತೆ ಕ್ಯಾಲ್ಸಿಯಂ ಯಥೇಚ್ಛವಾಗಿ ಸಿಗುವಂಥದ್ದು ಯಾವುದಪ್ಪ ಅಂತಂದರೆ ಸಣ್ಣ ಮೀನು ಅಂತ ಹೇಳ್ತೀವಿ. ಆ ಸಣ್ಣ ಮೀನಿನಲ್ಲಿ ಮೂಳೆ ಸಹಿತವಾಗಿ ತಿನ್ನೋದ್ರಿಂದ ಈ ಕ್ಯಾಲ್ಸಿಯಂ ಅಂಶ ಬಹಳಷ್ಟು ಮಟ್ಟಿಗೆ ನಮ್ಮ ಶರೀರಕ್ಕೆ ಸೇರುತ್ತೆ. ನೀವು ಏನು ದಿನನಿತ್ಯ ಅನ್ನ ತಿಂತಾ ಇರ್ತೀರಾ, ಆ ಅನ್ನದಲ್ಲಿ ಅತ್ಯಂತ ತುಂಬ ಕಡಿಮೆಯಾದಂತಹ ಕ್ಯಾಲ್ಸಿಯಂ ಇರುತ್ತೆ. ಆದರೆ ರಾಗಿಯಲ್ಲಿ ಕ್ಯಾಲ್ಸಿಯಂ ಅಂಶ ಅಕ್ಕಿಗಿಂತ 30ರಷ್ಟು ಹೆಚ್ಚಾಗುತ್ತೆ. ಇದರಿಂದ ಅಕ್ಕಿ ಪದಾರ್ಥಗಳನ್ನು ಉಪಯೋಗಿಸುವವರು ರಾಗಿ ಪದಾರ್ಥಗಳನ್ನು ಜೊತೆಗೆ ಉಪಯೋಗಿಸಬೇಕು. ಕುಡಿಯೋ ನೀರಿನಲ್ಲಿ ಬಹು ಸ್ವಲ್ಪ ಕ್ಯಾಲ್ಸಿಯಂ ಲವಣಾಂಶವಿದೆ, ಆದರೆ ಅದು ಸಾಲೋದಿಲ್ಲ. ಜಿಮ್ನಲ್ಲಿ ಕಸರತ್ತು ನಡೆಸೋರ್ಗೆ ಈ ಕ್ಯಾಲ್ಸಿಯಂ ಅಂಶ ಬೇಕೇ ಬೇಕು. ಕ್ಯಾಲ್ಸಿಯಂ ಅಂಶ ಇದ್ದರೆ ಈ ದೇಹವನ್ನು ಇನ್ನಷ್ಟು ದಷ್ಟಪುಷ್ಟವಾಗಿ ಇಟ್ಕೊಳ್ಬಹುದು. ಇದಿಷ್ಟು ಕ್ಯಾಲ್ಸಿಯಂಗೆ ಸಂಬಂಧಪಟ್ಟಂತಹ ಮಾಹಿತಿ. ಪ್ರಿಯ ವೀಕ್ಷಕರೇ, ಮುಂದಿನ ಒಂದು ವಿಡಿಯೋದಲ್ಲಿ ಐರನ್ ಕಂಟೆಂಟ್ನ ಮಹತ್ವದ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ದೇಹಕ್ಕೆ ಐರನ್ ಕಂಟೆಂಟ್ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆಯಾ ಅಥವಾ ಇಲ್ವಾ, ರಕ್ತ ಯಾಕೆ ಕೆಂಪಾಗಿದೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೆಚ್ಚಿನ ಮಾಹಿತಿಯ ವಿಡಿಯೋಗಳಿಗಾಗಿ punarvi edu sanskar ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ, ರೈಟ್ ಸೈಡ್ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ. ನಿರಂತರ ಮಾಹಿತಿಗಳಿಗಾಗಿ ನೋಡ್ತಾ ಇರಿ punarvi edu sanskar. ಇದು ನಿಮ್ಮ ಚಾನಲ್.